ಅಲ್ಲಿ ಮುಂದೆ ಭಾಳ ಕೆಟ್ಟ ಸಿಗೋಲ್ಲ ಆದ್ರಿ. ಈಗ ನೋಡ್ರಿ ಎಲ್ಲ. <laughs> ನನ್ನ ಸ್ಕೂಟಿ ಯಾಕ್ರಿ ಇವನ ಕೈಯಾಗ ಸಿಕ್ಕಿನಲ್ಲ ಆದತಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ಟರ್ಗಳಿಗೆ. ವಿಷಯ ಏನಪ್ಪ ಅಂದ್ರೆ, ಈ ಸೈಡ್ ನೋಡ್ರಿ, ಇಂಥ ರೋಡ್ ಐತ್ರಿ. ನಾ ಕನಕ್ ಹೊಟ್ಟೀನಿ ಈಗ ನನ್ನ ಸ್ಕೂಟಿ ತೊಗೊಂಡ್ರಿ. ಇಂಥ ರೋಡ್ ಐತ್ರಿ. ನನ್ನ ಸ್ಕೂಟಿ ಹೇಳ್ಬೇಕಂದ್ರೆ ನಿಮಗೆ ರೀ, ಈ ಸೈಡ್ ನೋಡ್ಬೋದ್ರಿ. ಇಲ್ಲಂದ್ರಪ್ಪನ್ರಿ ಒಂದು ಏಳೆಂಟು ಸಲ ರಾಡ್ಯಾಗ ಸಿಕ್ಕಿ ಮಟ್ಗಾಡೆಲ್ಲ ಪ್ಯಾಕ್ ಆಗಿಬಿಟ್ರಿ. ಯೂಟ್ಯೂಬ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ರೇಸಿನ ವಿಡಿಯೋ ಮಾಡ್ಬೇಕಾದ್ರೆ ಇಷ್ಟೆಲ್ಲ ನಾ ಕಷ್ಟ ತೋತೇನೆ ರೀ. ಇಂಥ ರೋಡ್ದಾಗ ರಾತ್ರಿ ಹೋಗ್ತೇನೆ ನೋಡ್ರಿ ನಾ. ಯಾರು ಮಾಡಿದ್ರಿ ನೋಡ್ರ ರೋಡ್ ಹೆಂಗೆ ರೀ, ನನ್ನ ಸ್ಕೂಟಿ ಹೆಂಗೆ ಹೋತ್ ಹೇಳ್ರಲ್ಲ ನೀವು ರೀ. ನೋಡ್ರಿ, ಅದು ಒಟ್ಟು ಒಂದೊಂದು ಮೊಳ ಹಿಂಗೆ ತೆಳಗ ಇಳಿದು ಬೀಳತ್ರಿ. ಅಂಥದ್ರೊಳಗೆ ನನ್ನ ಸ್ಕೂಟಿ ಯಾರು ನೋಡಿದ್ರಿ, ಸಣ್ಣ ಗಾಲಿ ಆತಾವ್ರಿ. ಒಟ್ಟು ಫುಲ್ ತಿಂಡಿ ನೋಡ್ರಿ, ಒಟ್ಟು ತಿಂಡಿ ರೋಡ್ದಾಗ ತಿಂಡಿಲೇ ಹೋಗ್ಬೇಕಂತ ಮಾಡಿಕರಿ. ಯಾವ ನೋಡಿದ್ರಿ ಫುಲ್ ರಾಡ್ರಿ. ಒಂದು ಐದಾರು ಸಲ ಇಲ್ಲಂದ್ರೆ ಒಂದು ಐದಾರು ಸಲ ಸ್ಕೂಟಿ ಮಟ್ಗಾಡ್ದಾಗ ರಾಡ್ ಸಿಕ್ಕ್ರಿ. ಇಷ್ಟೆಲ್ಲ ತಾಪ್ ಮಾಡ್ಕೊಲತ್ತೇನು ರೀ. ಯಾವ ಮಾಡಿದ್ರಿ, ಅದೆಲ್ಲ ನಿಮ್ಮ ಸಲಿಮಂದ್ರಿ. ಅಲ್ಲಿ ಹೋಗಿ ಇವತ್ತು ಕನ ಐತಿ, ಆದರೂ ಈ ರೀತಿ ಹಿಂಗೆ ರೋಡ್ ಐತ್ರಿ. ಇನ್ನ ಮುಂದೆ ಮುಂದೆ ಪನ್ ಹಿಂಗೆ ಐತ್ರಿ. ಇನ್ನ ಎರಡು ಸಲ ಪ್ಯಾಕ್ ಅದ ಗೊತ್ತಿಲ್ಲ ರೋಡ್ ರೀ. ನಿಮ್ಮ ಸಲಿಮಿಂದ ಎಲ್ಲ ಅಲ್ಲಿ ಹೋಗಿ ವಿಡಿಯೋ ಮಾಡತ್ತೇನೆ ರೀ. ಈಗ ಹೊಂಟಿನ ಕನಕ್ ರೀ. ಅಲ್ಲಿ ಹೋಗಿ ಎಲ್ಲ ಲೈವ್ ಅಪ್ಡೇಟ್ ಎಲ್ಲ ನಿಮಗೆ ತೋರಿಸ್ತೇನೆ ರೀ. ಹಾಗೆ ಇನ್ನೂ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿ ಬಿಡ್ರಿ ಪಾ. ನೋಡ್ರಿ, ನಿಮ್ಮ ಸಲಿಮಿಂದ ಇಷ್ಟೆಲ್ಲ ಕಷ್ಟ ತಗೊಲತ್ತೀನಿ ರೀ. ದಯವಿಟ್ಟು ಎಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡಿರಿ. ಕನಕ್ ಹೋಗಿ ನಿಮಗೆಲ್ಲ ಲೈವ್ ಅಪ್ಡೇಟ್ ತೋರಿಸ್ತೇನೆ ರೀ. ಅಲ್ಲಿ ಯಾವ ಟ್ರ್ಯಾಕ್ಟರ್ ಬಂದಾವ ಏನಿಲ್ಲ ನೋಡ್ರಿ. ಮುಂದಿಂಗ ಅಲ್ಲೇ ಮುಂದೆ ಭಾಳ ಕೆಟ್ಟ ಸಿಗೋಲ್ಲ ಆದ್ರಿ. ಈಗ ನೋಡ್ರಿ ಎಲ್ಲ ಯಾ ಮಾಡುದ್ರಿ. ಹೇ ಹೇ ಹೇ, ಸಾಕಾಯ್ತು ರೀ. ನೋಡ್ರಿ, ಅಲ್ಲಿ ಕನಕ್ ಹೋಗಿರಿ, ಡೈರೆಕ್ಟ್ ಸಿಗ್ತಾನೆ ರೀ. ನಿಮ್ಮ ಸರಿ ಮುಂದೆ ಇಷ್ಟೆಲ್ಲ ಕಷ್ಟ ತಗೊಳತ್ನಿ ಅಂದ್ ಬಳಕ ರೀ, ನೀವು ಒಂದೊಂದು ಸಬ್ಸ್ಕ್ರೈಬ್ ಮಾಡ್ರಿ ಪಾ. ಸಬ್ಸ್ಕ್ರೈಬ್ ಮಾಡ್ರಿ ಸಾಕು. ಸಿಗ್ತಾನೆ ರೀ ಮಾತು. ಅಲ್ಲಿ ಹೋಗಿ ಕನಕ್ ಈಗ ಹೊಂಟೇನಿ ರೀ ಡೈರೆಕ್ಟ್ ರೀ. ಅಲ್ಲಿ ಹೋಗಿ ಸಿಗ್ತಾನೆ ರೀ. ಅದೆಲ್ಲ ಪಾರ್ ಮಾಡ್ಕೊಂಡು ಬನ್ರಿ. ಇಲ್ಲಿ ನೋಡ್ರಿ ಪಾ, ಏನಾ ನನ್ನ ಸ್ಕೂಟಿ ಯಾಕ್ರಿ ಇವನ ಕೈಯಾಗ ಸಿಕ್ಕಿನಲ್ಲ ಆದತಿ. ಏನು ನೋಡ್ರಿಪ್ಪ, ಈ ರೀತಿ ಅನಾಹುತ ಮಳೆ ಐತಿ. ಒಟ್ಟು ಇಂಥ ರೋಡ್ ಐತ್ರಿ. ರಾಡಿ ಒಳಗೆ ನಾವು ಹೋಗ್ಬೇಕಾಯ್ತ್ರಿ ನಿಮಗೆಲ್ಲ ವಿಡಿಯೋ ಮಾಡೋ ಸಲುಮಿಂದ್ರಿ. ಹೋಗ್ರಿ ಬರ್ರಿ, ನನಗೇನು ಇದೇನು ಭಾಳ ಇಲ್ರಿ. ಪಾರಾಗಿ ಹೋಗ್ರಿ, ಡೈರೆಕ್ಟ್ ಹೋಗಿ ಕನ್ನಡ ಸಿಗ್ತಾನೆ ರೀ. ಕನ್ನಡ ಹೋಗಿ ಸಿಗ್ತಾರೆ ನೀನು ಡೈರೆಕ್ಟ್. ಇದೊಂದು ಲಾಸ್ಟ್ ಪಾರ್ ಮಾಡಿ ಹೋಗ್ಬೇಕಾದ್ ನೋಡ್ರಿ ನಾ ರೀ. ಈ ರೋಡ್ ಅಂದ್ರೆ ರೀ ಒಂದು ಮೊಳ ಇದೈತಿ ನೋಡ್ರಿ ಅಂತ ತೀವಲ್ರಿ. ಸ್ಕೂಟಿ ಹಾಕ್ರೆ ಬಂದು ಬೀಳತೈತಿ. ಈ ರೋಡ್ ರೀ ಹಿಂಗೈತಿ, ಏನೂ ತಿಳಿಯವಲ್ತ ಆಗಿಬಿಟ್ಟೈತಿ ನೋಡ್ರಿ ಒಟ್ಟಾರೆ ಹೇಳ್ಬೇಕಂದ್ರೆ. ಲಾಸ್ಟ್ ಇತ್ರಿ ಇದು, ಪಾರ್ ಆದಿನ್ರಿ. ಇನ್ನು ಹೋಗುನ್ ಬರ್ರಿ, ಇನ್ಯಾವ ಇಲ್ರಿ.